ಮಾನ್ಯ ಬಂಗಾರಪ್ಪಾಜಿಯವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಮ್ಮ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಒಂದು ಶೈಕ್ಷಣಿಕ ಭವನದ ಉದ್ಘಾಟನೆಗಾಗಿ ಮಾನ್ಯ ಕುಲಪತಿಗಳು ಅವರನ್ನ ಆಹ್ವಾನ ನೀಡಿರ್ತಾರೆ. ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಕುವೆಂಪು ವಿಶ್ವವಿದ್ಯಾನಿಲಯ 86ರಲ್ಲಿ ಪ್ರಾರಂಭ ಆಗಿದ್ದರೂ ಕೂಡ ಬಂಗಾರಪ್ಪಾಜಿಯವರು 91ನೇ ಇಸ್ವಿಯಲ್ಲಿ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ನೀಡಿರ್ತಾರೆ. ಆದರೆ ಆ ವಿಶ್ವವಿದ್ಯಾನಿಲಯ ಇನ್ನೂ ಶೈಶವಾವಸ್ಥೆಯಲ್ಲೇ ಇರುತ್ತೆ, ಯಾವುದೇ ಅಭಿವೃದ್ಧಿಯನ್ನು ಕಂಡಿರಲ್ಲ. ಒಂದು ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡೋಕ್ಕೆ ಸರ್ಕಾರ ಅನುಮೋದನೆ ಕೊಟ್ಟಿರ್ತೇವೆನ, ಅದಕ್ಕೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿರಲಿಲ್ಲ. ಒಂದು ಹಳೆಯ ಪ್ರವಾಸಿ ಮಂದಿರದಲ್ಲಿ, KEBಯ ಪ್ರವಾಸಿ ಮಂದಿರದಲ್ಲಿ ವಿಶ್ವವಿದ್ಯಾನಿಲಯ ಆಡಳಿತ ಕಚೇರಿ ಪ್ರಾರಂಭ ಆಗಿರುತ್ತೆ. ಹಾಗಾಗಿ ಅವತ್ತಿನ ಸಮಾರಂಭದಲ್ಲಿ ಮಾನ್ಯ ಕುಲಪತಿಗಳು ಒಂದು ದೊಡ್ಡ ಬೇಡಿಕೆ ಪಟ್ಟಿಯನ್ನೇ ಮಾನ್ಯ ಮುಖ್ಯಮಂತ್ರಿಗಳ ಎದುರಿಗೆ ಇಡ್ತಾರೆ. ಕಟ್ಟಡಗಳು ಬೇಕು, ಆಮೇಲೆ ನೌಕರರುಗಳು ವಸತಿ ಗೃಹ ಇಲ್ಲ, ಹಾಗೆ ಬೋಧಕ ಮತ್ತು ಬೋಧಕೇತರ ನೌಕರರು ಕೊರತೆ ಇದೆ, ನಮಗೆ ಅನುಮೋದನೆ ಸಿಕ್ಕಿಲ್ಲ ಹೊಸ ಹುದ್ದೆಗಳಿಗೆ, ಹೀಗೆ ಅನೇಕ ಒಂದು ಬೇಡಿಕೆ ಪಟ್ಟಿಯನ್ನು ಇಡ್ತಾರೆ. ಆ ಪಟ್ಟಿಯನ್ನು ಇಟ್ಟ ನಂತರದಲ್ಲಿ ಒಂದು ಕುಲಪತಿಗಳಿಗೆ ವಸತಿ ಗೃಹ ಇಲ್ಲದೆ ಇರೋದ್ರಿಂದ ನಾನು ಒಂದು ಬಾಡಿಗೆ ಮನೆಯಲ್ಲಿದ್ದು ಪ್ರತಿನಿತ್ಯ ನಾನು ಓಡಾಡ್ತೇನೆ. ಆದರೆ ಓಡಾಡುವಾಗ ನಮ್ಮ ಈ ರಸ್ತೆಯ ಸ್ಥಿತಿ ಹೇಗಿದೆ ಅಂತ ಅಂದರೆ, ನಮ್ಮ ರಸ್ತೆಗೆ ಇಡೀ ದನ ಕರುಗಳು ಅಂಟ್ಕೊಂಡಿರ್ತವೆ ಅಂತ ಹೇಳಿ ಒಂದು ಉಲ್ಲೇಖವನ್ನು ಮಾಡ್ತಾರೆ ಕುಲಪತಿಗಳು. ನಂತರ ಮಾನ್ಯ ಬಂಗಾರಪ್ಪಾಜಿಯವರು ಮಾತು ಪ್ರಾರಂಭಿಸ್ತಾರೆ. ಪ್ರಾರಂಭದಲ್ಲೇ ಆ ಕುಲಪತಿಗಳಿಗೆ ಒಂದು ಮಾರ್ಮಿಕವಾದ ಉತ್ತರವನ್ನು ನೀಡ್ತಾರೆ. ನೋಡಿ ಕುಲಪತಿಗಳೇ, ನೀವು ಗ್ರಾಮೀಣ ಭಾಗದ ವಿಶ್ವವಿದ್ಯಾನಿಲಯದ ಕುಲಪತಿಗಳು, ಈ ನೀವು ಹೇಳ್ದಾಗೆ ರಸ್ತೆಗೆ ದನ ಕರುಗಳು ಅಂಟ್ಕೊಂಡಿರಲ್ಲ, ರಸ್ತೆನೇ ದನ ಕರುಗಳಿಗೆ ಅಂಟ್ಕೊಂಡಿರುತ್ತೆ. ಹಾಗಾಗಿ ಅದನ್ನು ಸುಧಾರಣೆ ಮಾಡ್ಕೊಂಡು ನೀವು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಿಮ್ದು ಏನು ಬೇಡಿಕೆ ಇದೆ, 30ನೇ ತಾರೀಕು ನೀವು ಬೆಂಗಳೂರಿಗೆ ಬನ್ನಿ, ಒಂದು ಸಭೆಯನ್ನು ಮಾಡೋಣ ಅಂತ ಹೇಳಿ ಒಂದೇ ಲೈನಲ್ಲಿ ಅವರ ಬೇಡಿಕೆಗೆ ಉತ್ತರ ನೀಡ್ತಾರೆ. ಆ ನಂತರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಂಗಾರಪ್ಪಾಜಿಯವರು, ಆಗ ಕಾಗೋಡು ತಿಮ್ಮಪ್ಪಾಜಿಯವರು ಕರ್ನಾಟಕ ಗೃಹ ಮಂಡಳಿಯ ಅಧ್ಯಕ್ಷರಾಗಿರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಆ ವಿಶ್ವವಿದ್ಯಾನಿಲಯಕ್ಕೆ ಯಾವ ಯಾವ ಸಮಸ್ಯೆ ಇದೆ ಅದು ಸಂಬಂಧಪಟ್ಟಂಥ ಶಿಕ್ಷಣ ಮಂತ್ರಿಗಳಿಂದ, ಉನ್ನತ ಶಿಕ್ಷಣ ಮಂತ್ರಿಗಳಿಂದ ಹಿಡಿದು ಎಲ್ಲ ಉನ್ನತ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಹಣಕಾಸು ವಿಭಾಗದ ಅಧಿಕಾರಿಗಳು ಎಲ್ಲರನ್ನೂ ಸೇರಿಸಿ ಒಂದು ಸಭೆಯನ್ನು ಮಾಡ್ತಾರೆ. ವಿಶ್ವವಿದ್ಯಾಲಯಕ್ಕೆ ಏನೇನು ಬೇಕು ಅಂತ ಹೇಳಿ ಅನೇಕ ವಸತಿ ಗೃಹಗಳನ್ನು ಕಟ್ಟಿಕೊಡೋದಿರ್ಬೋದು. ಆಮೇಲೆ ಪ್ರಸಾರಾಂಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಸಾರಾಂಗ ಅಂದರೆ ವಿಶ್ವವಿದ್ಯಾನಿಲಯಕ್ಕೆ ಒಂದು ಮುಕುಟ ಇದ್ದಾಗೆ, ಇನ್ನೂ ಒಂದು ಪ್ರಸಾರಾಂಗನೇ ಈ ವಿಶ್ವವಿದ್ಯಾನಿಲಯ ಇಲ್ಲ ಅಂತೇಳಿ ತಕ್ಷಣ ಸ್ಥಳದಲ್ಲೇ 5 ಲಕ್ಷ ರೂಪಾಯಿ ಆ ಸಂದರ್ಭದಲ್ಲಿ ಘೋಷಣೆ ಮಾಡಿರ್ತಾರೆ. ಹಾಗಾಗಿ ಉಳಿದ ಎಲ್ಲ ಬೇಡಿಕೆಗಳನ್ನು ಕೂಡ ಇಡಿಸ್ತಾರೆ. ಆಮೇಲೆ ಇವರು ಕೇಳಿದಂಥ 100% ಹುದ್ದೆಗಳಲ್ಲಿ 80ರಷ್ಟು ಹುದ್ದೆಗಳನ್ನು ತುಂಬೋದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಅನೇಕ ಜನ ಅವತ್ತು ನೂರಾರು ಈ ಭಾಗದ ಜನರು, ನಿರುದ್ಯೋಗಿ ಯುವಕರು ಅಲ್ಲಿ ಕೆಲಸವನ್ನು ಪಡೀತಾರೆ. ಅದರಲ್ಲಿ ನಾನು ಕೂಡ ಒಬ್ಬ ಅಂತ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಆ ಸಂದರ್ಭದಲ್ಲಿ ಎಲ್ಲ ದಾವಣಗೆರೆ ಇಂದ ಬಂದಂಥವರು, ದಾವಣಗೆರೆ ಹೆಚ್ಚು ಸಿಂಡಿಕೇಟ್ ಸೆನೆಟ್ ಸದಸ್ಯರಿದ್ದರಿಂದ ಇಲ್ಲಿ ಪ್ರತಿಯೊಂದು ನೌಕರಿ ಆಗಲಿ ಇನ್ನೊಂದರಲ್ಲೂ ಕೂಡ ದಾವಣಗೆರೆಯವರು ಹೆಚ್ಚಿರ್ತಿದ್ರು. ಆಗ ಈ ದಾಸೇಗೌಡರು ಬೋಧಕೇತರ ನೇಮಕಾತಿ ಮಂಡಳಿಯ ಅಧ್ಯಕ್ಷರಾಗಿ ಬಂದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ನನ್ನನ್ನು ಸೇರಿದಂತೆ ಈ ಭಾಗದಲ್ಲಿ ಸುಮಾರು ನೂರಾರು ಜನಕ್ಕೆ ಕೆಲಸ ಕೊಡ್ತಕ್ಕಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿರ್ತಾರೆ. ಹಾಗಾಗಿ ನಾವು ಒಂದು ಹಂತದಲ್ಲಿ ಈ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಏನಿದ್ದೀವಿ, ಈಗಾಗಲೇ ಸುಮಾರು ಜನ ನಿವೃತ್ತಿಯನ್ನು ಹೊಂದಿದ್ದಾರೆ, ಮತ್ತು ಕೆಲವರು ಈಗ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಬಂಗಾರಪ್ಪಾಜಿಯವರು ಏನು 80% ಶೇಕಡ ಹುದ್ದೆಯನ್ನು ಅವತ್ತು ಜಾರಿ ಕೊಟ್ಟಿದ್ದರು, ಇವತ್ತಿನವರೆಗೂ ಕೂಡ ವಿಶ್ವವಿದ್ಯಾನಿಲಯಕ್ಕೆ ಒಂದೇ ಒಂದು ಹುದ್ದೆ ಭರ್ತಿಯಾಗಿಲ್ಲ. ಅವರು ಏನು ಅವತ್ತು ಅನುಮೋದನೆ ಕೊಟ್ಟಿದ್ದರು, ಅದೇ ಹುದ್ದೆಗಳು ಕೂಡ ಇವತ್ತು ಜಾರಿಯಲ್ಲಿದೆ. ಹಾಗಾಗಿ ನಮಗೆ ಒಂದು ದೊಡ್ಡ ಆ ವಿಶ್ವವಿದ್ಯಾಲಯ ಅನೇಕ ಜನ ನಿವೃತ್ತಿರಾಗಿದ್ದಾರೆ, ಈ ಕೆಲಸವನ್ನು ಮಾಡ್ತಿದ್ದಾರೆ. ಇವತ್ತು ನಿವೃತ್ತಿಯಾದವರು ಮತ್ತು ಕೆಲಸವನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಬಂಗಾರಪ್ಪಾಜಿಯವರನ್ನು ನಾವು ಹೃದಯಪೂರ್ವಕವಾಗಿ ನೆನಪು ಮಾಡಿಕೊಳ್ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನು ನಮ್ಮ ವಿಶ್ವವಿದ್ಯಾನಿಲಯದ ಎಲ್ಲ ನೌಕರರು ಕೂಡ ನಾವು ಮಾಡಬೇಕಾಗ್ತದೆ. ಇದು ಒಂದು ಹಂತದಲ್ಲಾದರೆ ಆ ಸಭೆಯಲ್ಲಿ ನನಗೆ ಭಾಳ ಮುಖ್ಯವಾಗಿ ಈ ಹೇಳಲೇಬೇಕು. ಒಂದು ಲೈನಲ್ಲಿ ಹೇಳ್ಬಿಡಿದ್ರು ಅಂತ ನಾನು ನಿಮ್ಗೆ ಈಗಾಗಲೇ ಹೇಳಿದೆ. ನಿಮ್ಮ ಬೇಡಿಕೆ ಏನಿದ್ರು 30ನೇ ತಾರೀಕು ಬನ್ನಿ, ಅಲ್ಲಿ ಬಗೆಹರಿಸೋಣ ಅಂತ. ಆ ನಂತರದಲ್ಲಿ ಅವರು ಮಾತಾಡಿದಂಥ ಒಂದು ಭಾಷಣ ಎಂಥ ಅದ್ಭುತವಾಗಿತ್ತು ಅಂದರೆ, ನಾನು ಹಿಂದೆನೂ ಕೇಳಿರಲಿಲ್ಲ, ನಂತರದಲ್ಲೂ ನಾನು ಅವರ ಆ ಭಾಷಣ ಕೇಳಿಲ್ಲ. ಒಂದು ವಿಶ್ವವಿದ್ಯಾನಿಲಯದಲ್ಲಿ ನಿಂತು ಅವರು ಉಮರ್ನ ಒತ್ತಿಗೆ ಬಗ್ಗೆ ಮಾತಾಡಿದ್ರು, ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಈ ಈ ಈ ಒಂದು ಗ್ರಂಥದ ಬಗ್ಗೆ ವಿಸ್ತಾರವಾಗಿ 1 ಗಂಟೆಗಳ ಕಾಲ ಸಾಹಿತ್ಯಿಕವಾಗಿ ಅವರು ಮಾತಾಡಿದ್ರು. ಅವತ್ತು ನಾನು ಬಂಗಾರಪ್ಪಾಜಿಯವ್ರನ್ನ ರಾಜಕಾರಣಿಗೆ ಹೊರತುಪಡಿಸಿ ಒಬ್ಬ ಎಂಥ ಒಂದು ಸಾಹಿತಿಯವರ ಒಳಗಡೆ ಹುದುಗಿದ್ದಾನೆ ಅಂತ ಹೇಳಿ, ಎಂಥ ಅದ್ಭುತವಾದಂಥ ಇವರು ಒಂದು ಸಾಹಿತ್ಯಿಕವಾದಂಥ ಮನಸ್ಸಿದೆ ಇವರಿಗೆ. ಹಾಗಾಗಲೇ ಇವರು ಆ ಕಾರಣಕ್ಕಾಗಿಯೇ ಇವರು ಬಡವರು, ಕೂಲಿ ಕಾರ್ಮಿಕರು, ಮಹಿಳೆಯರು, ಯುವಕರ ಬಗ್ಗೆ ಸದಾ ಚಿಂತನೆಯನ್ನು ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ ಬಂಧುಗಳೇ.